ಚಿಕ್ಕಮಗಳೂರು ಐಡಿಎಸ್ಜಿ ಕಾಲೇಜಿನಲ್ಲಿ ಅಣುಬಾಂಬ್ ನಿಷೇಧ ಹಾಗೂ ಪ್ಲಾಸ್ಟಿಕ್ ಮುಕ್ತ ಕುರಿತು ವಿದ್ಯಾರ್ಥಿ ಶಿಕ್ಷಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಅವರು, ಅಣುಬಾಂಬ್ ಇಡೀ ಮಾನವ ಕುಲವನ್ನೇ ನಾಶಪಡಿಸುತ್ತದೆ. ಮಾನವ ಕುಲದ ಮೇಲೆ ಉಂಟು ಮಾಡಿದ ಅತ್ಯಂತ ಗಂಭೀರ ದುರಂತಗಳಲ್ಲಿ ಒಂದಾದ ಹಿರೋಶಿಮಾ ನಾಗಸಾಕಿ ಮೇಲೆ ಅಮೆರಿಕ ಅಣುಬಾಂಬ್ ಹಾಕಿದ್ದು, ಈಗಲೂ ಕೂಡ ಆ ಸ್ಥಳದಲ್ಲಿ ಯಾವುದೇ ಹುಲ್ಲು ಕಡ್ಡಿಯೂ ಕೂಡ ಬೆಳೆಯುವುದಿಲ್ಲ. ಹುಟ್ಟುವ ಮಕ್ಕಳು ಕೂಡ ಅಂಗವಿಕಲರಾಗಿ ಹುಟ್ಟುತ್ತಾರೆ. ಇಂತಹ ದುರ್ಘಟನೆ ಅಥವಾ ಮಾನವ ಕುಲವನ್ನೇ ನಾಶಪಡಿಸುವ ಅಣುಬಾಂಬ್ ಏಕೆ ಬೇಕು ಎಂದರು.
ನಾನು ಬರಬರ್ತಾ ಬ್ಯಾಂಗ್ಳೂರಿಗೆ ಹೋದ, ಬ್ಯಾಂಗ್ಳೂರಿಗೆ ಮಿಲ್ಕನ್ನು, ಅಂದರೆ ಬ್ಯಾಂಗ್ಳೂರಿಗೆ ಸ್ಟಡಿಗೆ ಹೋದಾಗ ನೈನ್ಟೀನ್ ಸೆವೆಂಟಿ ಟು ಪ್ಲಾಸ್ಟಿಕ್ ಕವರಲ್ಲಿ ತುಂಬಿ ಹಾಲನ್ನು ಕೊಟ್ಟರು. ಇವತ್ತು ನೀರನ್ನು ಪ್ಲಾಸ್ಟಿಕ್ ಕವರಲ್ಲಿ ತುಂಬಿ ಕೊಡ್ತಾ ಇದ್ದಾರೆ. ಆ ಪ್ಲಾಸ್ಟಿಕ್ ಕವರಲ್ಲಿ ಕೊಟ್ಟಿರೋಂಥ ಆಹಾರ ಪದಾರ್ಥಗಳನ್ನು ನಾವು ಇವತ್ತು ತಿಂತಾ ಇದ್ದೀವಿ. ಪ್ಲಾಸ್ಟಿಕ್ ಅಂದರೆ ಏನು ಅಂತ ಗೊತ್ತು ನಿಮಗೆ. ಪ್ಲಾಸ್ಟಿಕ್ is A ಒಂಥರ ಪಾಯ್ಸನ್, ಅದು ಪೆಟ್ರೋಲಿಯಂ ಪ್ರಾಡಕ್ಟ್. ಇವತ್ತು ಪ್ಲಾಸ್ಟಿಕ್ ಮತ್ತು ಉಳಿದ ವಸ್ತುಗಳನ್ನು ಸುಡುವುದರಿಂದ ಭೂಮಿಯಲ್ಲಿ ಇಡೀ ಭೂಮಿ ಇವತ್ತು ವರ್ಷಕ್ಕೆ ನಾನು ಹೇಳಿದಾಗೆ ಮುನ್ನೂರೈವತ್ತು ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಉತ್ಪತ್ತಿ ಮಾಡ್ತಾ ಇದು ಇರಲಿಲ್ಲ ಮೊದಲು. ಐವತ್ತು ವರ್ಷದ ಹಿಂದೆ ಯಾವ ವಸ್ತುಗಳನ್ನು ಸುಡ್ತಾ ಇರಲಿಲ್ಲ. ಕಾಡಲ್ಲಿ ಬೆಂಕಿ ಬೀಳ್ತಾ ಇತ್ತೋ ಇಲ್ಲವೋ ಅಷ್ಟು ಬಿಟ್ಟರೆ ಈ ವಿಷವಸ್ತುಗಳನ್ನು ಸುಡುವ ಪ್ರವೃತ್ತಿ ಇರಲಿಲ್ಲ. ಇವತ್ತು ಆ ಒಂದು ವಿಷವಸ್ತುಗಳನ್ನು ಸುಡುವ ಪ್ರವೃತ್ತಿಯಿಂದಾಗಿ ಇವತ್ತು ಡೆಲ್ಲಿ ಬಿಕೇಮ್ ಹೈಲಿ ಪೊಲ್ಯೂಟೆಡ್ ಅಂದರೆ ನಗರ. ಇವತ್ತು ಕಾಸ್ಮೋ ಕಾಸ್ಮೋಪಾಲಿಟನ್ ಸಿಟಿಗಳಲ್ಲಿ it is one of the ಇಡೀ ಗ್ಲೋಬಲ್ಗೆ ನಾ ನಮಗೆ ನಾಚಿಕೆ ಆಗುತ್ತೆ. ನಮ್ಮ ರಾಜಧಾನಿ ಇವತ್ತು ಪ್ರಪಂಚಕ್ಕೆ ಅತ್ಯಂತ ವಿಷಕಾರಿಯಾದ ಗಾಳಿಯನ್ನು ತುಂಬಿಕೊಂಡಿದೆ ಅಂತಂದರೆ ನಾವು ನಮ್ಮ ಸಾಧನೆ ಏನಾಯಿತು ಅಂದರೆ ಮುಂದಿನ ದಿನ ಜನಾಂಗ ಏನಾಗುತ್ತೆ? ಇವತ್ತು ಹುಟ್ಟಿದ ಮಗು ಆಸ್ಮ್ಯಾಟಿಕ್ ಆಗಿ ಸಫರ್ ಆಗುವ ಪರಿಸ್ಥಿತಿ ಇದೆ. ಕೊರೋನರಿ ಡಿಸೀಸ್ ಬರ್ತಾ ಇದೆ, ಕ್ಯಾನ್ಸರ್ ಡೆವಲಪ್ ಆಗ್ತಾ ಇದೆ. ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ಅನಾರೋಗ್ಯವಾದ ವ್ಯಕ್ತಿ ಇದ್ದಾರೆ ಅಂತಂದರೆ ಆ ಫ್ಯಾಮಿಲಿಯ ಇಡೀ ದುಡಿಮೆ ಆ ಅವನ ಅನಾರೋಗ್ಯಕ್ಕೆ ಖರ್ಚಾದಾಗ ನಿಜವಾಗ್ಲೂ ಮನೆಯಲ್ಲಿ ಸಂತೋಷ ಇರಲಿಕ್ಕೆ ಸಾಧ್ಯ ಇದೆ. ಯಾರ ಮನೆಯಲ್ಲಿನೂ ಅನಾರೋಗ್ಯವಾದ ವ್ಯಕ್ತಿ ಇರಬಾರ್ದು ಅಂತ ನನ್ನ ಪ್ರೇಯರ್. ನಾನು ದೇವರನ್ನು ಬೇಡ್ತಾ ಇರೋದು. ಅದಕ್ಕಾಗಿ ನಾನು ಮರಗಿಡಗಳಿಗೆ ನೀರು ಹಾಕುವ ಮುಖಾಂತರ ನಮ್ಮ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತೀನಿ. ಎಲ್ಲಿ ಯಾರ ಮನೆಯಲ್ಲಿ ಅನಾರೋಗ್ಯ ಪೀಡಿತ ವ್ಯಕ್ತಿ ಇದ್ದಾನೋ ಆ ಮನೆಯಲ್ಲಿ ಸ್ವರ್ಗ ಮತ್ತೆ ಕಾಣಲಿಕ್ಕೆ ಸಾಧ್ಯ ಆಗುದಿಲ್ಲ. ನೀವು ಸ್ವರ್ಗ ಕಾಣಬೇಕಾದ್ರೆ ಎಲ್ಲರೂ ಆರೋಗ್ಯವಾಗಿ ಬದುಕಿ ಸಂತೋಷವಾಗಿರಬೇಕು, ಇನ್ನೊಬ್ಬರಿಗೆ ಸಂತೋಷವನ್ನು ಕೊಡುವವರಂತಾಗಿರ್ಬೇಕು.
ಈ ಸಂದರ್ಭದಲ್ಲಿ assistant professor Lingaraju, Somashekar Achar, doctor Prasad, Chaitra, Roopa, Ganesh, ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.